ನಿಮಗ ನಾವು ನಮ್ಮನ್ನ ಪ್ರತಿನಿಧಿಸಿ ನಮ್ಮ ಸಮಸ್ಯೆಗಳನ್ನು ಎತ್ತಿ ಹೇಳಿ karnataka ಕ್ಕೆ ಏನು ಬೇಕು ಅನ್ನೋದನ್ನ ಮಾತಾಡ್ರಿ ಅಂದ್ರ ಅಲ್ಲಿ ಹೋಗಿ ಮಹಾಪ್ರಭುಗೆ ಬೋಪರಾಕ್ ಹೇಳ್ಕೊಂಡು ಹಲ್ಕಿಸ್ಕೊಂಡು ಕುಂತು ಈಗ ಮತ್ತೆ ಬಂದು ಓಟ್ ಕೇಳಿದ್ರೆ ಏನ್ ಮಾಡಿದ್ರಿ ಹೇಳ್ರಪ್ಪ ಅಂತ ಕೇಳ್ಬೇಕು ಅವರು. ಕೋಟ್ಯಾಂತರ karnataka ಜನರ ಓಟನ್ನು ತೆಗೆದುಕೊಂಡು ಮಹಾಪ್ರಭುವಿನ ಭಟ್ಟಂಗಿಗಳಲ್ಲಿ ಒಬ್ಬರಾಗೋದಕ್ಕೆ ಒಂದು ಓಟ್ ಆದವರು ನಾವು ಮತ್ತೆ ಆರಿಸ್ಬೇಕಾ ಬೇಡ? ಇದು ನೇರ ಪ್ರಶ್ನೆ, ನನಗೆ ಉತ್ತರಗಳು ಬೇಕು ಅವರುಗಳಿಂದ. ಎರಡ್ ಸಾವಿರದ ಹದಿನೈದರಲ್ಲಿ ಮಹಾಪ್ರಭುಗಳು ನಾವು ನೂರು ಸ್ಮಾರ್ಟ್ ಸಿಟಿ ಕೊಡ್ತೀವಿ ಅಂತ ಹೇಳಿದ್ರು ಇಲ್ವೋ? ಒಬ್ಬ ಪ್ರಧಾನಮಂತ್ರಿ ಈ ದೇಶದಲ್ಲಿ ದರ್ಭಂಗಲ್ಲಿ ಒಂದು ಏಮ್ಸ್ ಹಾಸ್ಪಿಟಲ್ ಕಟ್ಟಿದ್ದೀನಿ ಅಂತ ಹಚ್ಚ ಹಸಿ ಸುಳ್ಳು ಹೇಳ್ತಾರ ಒಬ್ಬ ಪ್ರಧಾನಮಂತ್ರಿ. ಅದನ್ನು ಕೇಳಬಾರ್ದೇನು ನಾವು? ಎರಡು ಕೋಟಿ ಉದ್ಯೋಗ ಅಂತ ಹೇಳಕತ್ತಿ, ಹತ್ತು ಸಾವಿರ ಉದ್ಯೋಗಕ್ಕೆ ಐವತ್ತು ಲಕ್ಷ ಜನ ನಮ್ಮ ದೇಶದ ಯುವಕರು ಲೈನ್ ನಿಂತಾರ. ಈಗ ಮತ್ತೆ ಇನ್ನೊಂದಷ್ಟು ಗ್ಯಾರಂಟಿ ಕೊಡಕ್ ಶುರು ಮಾಡ್ಯಾರ. ಅಂದ್ರೆ ಮೊದಲನೇ ಗ್ಯಾರಂಟಿಗೆ ವಾರಂಟಿ ಇಲ್ಲ, ಈಗ ಮತ್ತೆ ಹೊಸ ಗ್ಯಾರಂಟಿ ಯಾವ ವಾರಂಟಿ ಅಂತ ನಂಬೋದಪ್ಪ ನಿನ್ನ? ರಾಜನ ಹಂಗ ಬರೋದು, ದಿನಕ್ಕೆ ಐದು ಡ್ರೆಸ್ ಹಾಕೊಳ್ಳೋದು. kerala ದಲ್ಲಿ ದೊಡ್ಡ ಚಂಡಮಾರುತ ಬಂದು ಜನ ಸಾಯ್ತಾ ಇದ್ರೆ ಮೂರು ಸಾವಿರ ಕೋಟಿಗೆ ಪ್ರತಿಮೆ ತೆಗೆಯೋದು, ಅದಕ್ಕೆ ಸೆಲ್ಫಿ ತಗೊಳ್ಳೋದು. ನಮ್ಮ ಮಕ್ಕಳಿಗೆ ಸರ್ಕಾರಿ ಶಾಲೆಗಳು ಒಳ್ಳೆಯ ವಿದ್ಯಾಭ್ಯಾಸ ಯಾಕಿಲ್ಲ? ಇಷ್ಟು ವರ್ಷ ಆತಲ್ಲಪ್ಪ ನೀನು ದೇಶಕ್ಕೋಸ್ಕರ ಬಂದವ, ನೀ ಏನು ಮಾಡ್ಬೇಕು? ಆ ಅವ್ರೇನ್ ಹೇಳೋದು, ನನ್ನ ಮ್ಯಾನಿಫೆಸ್ಟೋ ನೋಡ್ರಿ ಅಂತ ಹೇಳ್ಬೇಕು ಹೊರಟು ಅದು ಮುಸ್ಲಿಂ ಲೀಗ್ ಅಂತ ಯಾಕೆ ಹೇಳ್ತೀಯ? ಮತ್ತೆ ಜಾತಿ ಧರ್ಮ ಯಾಕೆ ತರ್ತೀನಿ? ನಿನ್ ತಲೆಯಾಗ ಏನು ಹುಳುಕ್ ಯಾಕೆ ಐತದ? ಹೋಗ ನಟಿಮಣಿ ಅದಾಳ. ಭಾರತಕ್ಕೆ ಮೊದಲ ಪ್ರಧಾನಿ ಸುಭಾಷ್ ಚಂದ್ರ ಬೋಸ್ ಅಂತ. ಸ್ವತಂತ್ರ ಬಂದಿದ್ದು ಎರಡ್ ಸಾವಿರದ ಹದಿನಾಲ್ಕು ಅಂತ. ನನ್ನ ಮುಖ ನೋಡಿ ಸಾಕು ಓಟ್ ಮಾಡಿ ಅಂದ್ರೆ, ನಿನ್ನ ಮುಖ ನೋಡಿ ಇಂಥ ಮೂರ್ಖರನ್ನ ಆರಿಸಿದ್ರೆ ನನ್ನ ನಿಮ್ಮ ಮಕ್ಕಳ ಭವಿಷ್ಯ ಏನಾಗಬೇಕು? ಅಂದ್ರೆ ನಿನಗೆ ಮಣಿಪುರ ನಿನ್ನ ಪರಿವಾರ ಅಲ್ಲ, ರೈತರು ನಿನ್ನ ಪರಿವಾರ ಅಲ್ಲ, ನಿನ್ನ ಪ್ರಶ್ನೆ ಮಾಡೋ ನಿನ್ನ ಪರಿವಾರ ಅಲ್ಲ. ಯಾವ್ದು ನಿನ್ನ ಪರಿವಾರ? ಸಂಘ ಪರಿವಾರ. ನೋಡಿ, ಒಂದು ಚುನಾವಣೆ ನಮ್ಮ ಸಂವಿಧಾನದ ಚುನಾವಣೆಯಲ್ಲಿ, ಪ್ರಪಂಚದ ಯಾವುದೇ ಚುನಾವಣೆ ಇರಲಿ, ವಿರೋಧ ಪಕ್ಷ ಗೆಲ್ಲುವುದಿಲ್ಲ, ಆಳೋ ಪಕ್ಷ ಸೋಲುತ್ತೆ. ಯಾಕಂದ್ರೆ ಅವ್ರಿಗೊಂದು ಚಾನ್ಸ್ ಕೊಟ್ಟಿರ್ತೀವಿ, ಬಂದಿರ್ತಾರ, ನಾವು ದೇಶ ನಡೆಸ್ತೀವಿ ಹಂಗಂತ ಹೇಳಿ ಅವ್ರ ಅಧಿಕಾರಕ್ಕೆ ಬಂದ ಮೇಲೆ ಮತ್ತೆ ಚುನಾವಣೆ ಬಂದಾಗ ಏನ್ ಮಾಡಿರಪ್ಪ ಅಂತ ಕೇಳೋದು ನಮ್ಮ ಧರ್ಮ. ನಮ್ಗೆ ಏನೇನು ಮಾತು ಕೊಟ್ಟಿರಿ, ನಿಮ್ಮನ್ನು ಮತ್ತೆ ನಾವ್ ಯಾಕೆ ಆರಿಸ್ಬೇಕು, ಇಲ್ಲ ಆರಿಸಬಾರ್ದ? ಈ ಮಾತುಕತೆ, ಈ ಸಂವಾದ ನಮಗ ನಮ್ಮ ಸಹ ಭಾರತೀಯರೊಡನೆ, ನಮ್ಮ ಜನರೊಡನೆ ನಾವು ಮಾತಾಡ್ಬೇಕು. ಹತ್ತು ವರ್ಷ ಆತು ಅವ್ರ ಭಾಷೆಯಲ್ಲಿ ಆಳ್ವಿಕೆ, ನಮ್ಮ ಭಾಷೆಯಲ್ಲಿ ಆಡಳಿತ. ಅವ್ರ ಭಾಷೆಯಲ್ಲಿ ಆಳ್ವಿಕೆ ಯಾಕಂದ್ರೆ ಅವರು ಮಹಾಪ್ರಭುಗಳು, ರಾಜರ ಹಂಗ ಆಳ್ವಿಕೆ ನಡೆಸ್ಯಾರ ಅವರು. ನಮಗ ಸಂವಿಧಾನದಲ್ಲಿ ಆಳೋರು ಬೇಕಿಲ್ಲ, ನಮಗೆ ಆಡಳಿತ ಮಾಡೋರು, ಗವರ್ನೆನ್ಸ್ ಮಾಡೋರು ಬೇಕಿತ್ತು. karnataka ದಿಂದ ನಾವು ಒಂದು ಇಪ್ಪತ್ತೇಳು ಮಂದಿ ಪ್ರತಿನಿಧಿಗಳನ್ನ ಕಳಿಸಿದ್ವಿ. ಇದ್ದ ಇನ್ನೊಂದು ಪಕ್ಷವನ್ನ ನಾವು ಬೇಡ ಅಂತ ಹೇಳಿ, ಅದು ನಾನು ಓಟ್ ಹಾಕಿದ್ನೋ ಹಾಕ್ಲಿಲ್ವೋ, ನಾನು ಓಟ್ ಹಾಕದಿದ್ರು ನನ್ನ ಪ್ರಧಾನಿನೇ ತಾನೆ ಅಲ್ವೇ? ಅದು ನಮ್ಗೆ ಸಂವಿಧಾನ ಕೊಟ್ಟಿರೋ ಹಕ್ಕು. ನಾನು ಓಟ್ ಹಾಕದಿದ್ರು ಆ ಇಪ್ಪತ್ತೇಳು ಜನರು ನಮ್ಮನ್ನು ಪ್ರತಿನಿಧಿಸೋರ್ತಾನೆ. ಸೊ karnataka ದಿಂದ ಒಂದು ಬಹುದೊಡ್ಡ ಸಂಖ್ಯೆ ಇಪ್ಪತ್ತೇಳು ಮಂದಿ ಪ್ರತಿನಿಧಿಗಳನ್ನು ನಾವು ಕಳಿಸಿ, ಅದಲ್ಲದೆ ರಾಜ್ಯಸಭೆಯಿಂದ ಇಬ್ಬರು ಇಲ್ಲಿಂದ, ಅದರಲ್ಲಿ ಒಬ್ಬರು ನಮಗೆ ಫೈನಾನ್ಸ್ ಮಿನಿಸ್ಟರ್ ಆದ್ರು. ಈ ಐದು ವರ್ಷ ನೀವು ಡೆಲ್ಲಿಯಲ್ಲಿ ಹಲ್ಕಿಸ್ಕೊಂಡು ಕುಂತ್ಕೊಳ್ಳೋದು ಬಿಟ್ಟು karnataka ಕ್ಕೆ ಏನ್ ಮಾಡಿದ್ರಪ್ಪ ಅಂತ ಕೇಳ್ಬೇಕು ಬೇಡ ನಮಗ. ಏನ್ ಮಾಡಿದ್ರಿ ಅಲ್ಲಿ ಹೋಗಿ ಕುಂತು ಹಲ್ಕಿಸಿದ್ರು ಅಂದ್ರ, ನಿಮಗ ನಾವು ನಮ್ಮನ್ನ ಪ್ರತಿನಿಧಿಸಿ ನಮ್ಮ ಸಮಸ್ಯೆಗಳನ್ನು ಎತ್ತಿ ಹೇಳಿ karnataka ಕ್ಕೆ ಏನು ಬೇಕು ಅನ್ನೋದನ್ನ ಮಾತಾಡ್ರಿ ಅಂದ್ರ, ಅಲ್ಲಿ ಹೋಗಿ ಮಹಾಪ್ರಭುಗೆ ಬೋಪರಾಕ್ ಹೇಳ್ಕೊಂಡು ಹಲ್ಕಿಸ್ಕೊಂಡು ಕುಂತು ಈಗ ಮತ್ತೆ ಬಂದು ಓಟ್ ಕೇಳಿದ್ರೆ ಏನ್ ಮಾಡಿದ್ರಿ ಹೇಳ್ರಪ್ಪ ಅಂತ ಕೇಳ್ಬೇಕು ಬೇಡ. ಅದನ್ನ ಕೇಳಲಿಕ್ಕೆ ನಾ ಬಂದೆ. ನಮ್ಮ ಗುಲ್ಬರ್ಗದ ಜನತೆಯಲ್ಲಿ, karnataka ದ ಜನತೆಯಲ್ಲಿ ಅದನ್ನ ಕೇಳೋದು ನನ್ನ ಹಕ್ಕಪ್ಪ. ನಾನು ಆಡಳಿತ ಹೆಂಗ್ ಮಾಡಿರಿ ಅಂತ ಕೇಳಿದ್ರೆ ನನ್ನ ಹಿಂದೂ ವಿರೋಧಿ ಅಂತಾರ ಅನ್ಕೊಳ್ಳಿ, ಅವ್ರಿಗೆ ಬೇರೆ ಇಲ್ಲ ನನ್ನ ಯಾಕೆ ನಾ ಧರ್ಮದ ಬಗ್ಗೆ ಮಾತಾಡೋದೇ ಇಲ್ಲ. ನೋಡಿ, ಇವತ್ತು ಕೇಂದ್ರ ಸರ್ಕಾರ ಒಂದು ಮೂರು ಸಾವಿರದ ಮೇಲೆ ಬರಹರಿಯ ಪರಿಹಾರನ ಈಗ ಘೋಷಿಸಿದೆ. ಇದು ಯಾಕಪ್ಪ ಮೊದಲೇ ಘೋಷಿಸಲಿಲ್ಲ ನೀವು? ಈ ಇಪ್ಪತ್ತೇಳು ಮಂದಿ ನಾವು ಕೇಳೋ ಪ್ರಶ್ನೆ ಇಷ್ಟೇ, karnataka ಕ್ಕೆ ಬರ ಬಂದಿದೆ ಅಂತ ಒಂದು ರಾಜ್ಯ ಸರ್ಕಾರ ಒಂದು ಸೆಪ್ಟೆಂಬರ್ ಎಂಡಿನಲ್ಲಿ ನಾವು ಒಂದು ಬರವನ್ನು ಘೋಷಿಸಿ ನವೆಂಬರ್ನಲ್ಲಿ ಮಹಾಪ್ರಭುಗಳನ್ನ ಅವರ ಚಾಣಕ್ಯರನ್ನ ಭೇಟಿಯಾಗಿ ಹೂ ಕೊಟ್ಟು ಶಾಲ್ ಹಾಕಿ ನಮಗ್ ಕೊಡ್ರಂದ್ರ ಕೊಡದೆ ಹೆಂಗ್ ಯಾಕೆ ಆಟಾಡಿಸ್ಕೊಂಡು ಕುಂತಿದ್ರು? ಈ ಇಪ್ಪತ್ತೇಳು ಮಂದಿ ಯಾಕೆ ಕೇಳಲಿಲ್ಲ? ನಮ್ಮ ಪ್ರತಿನಿಧಿಗಳಲ್ವೇನೋ ಅವರು? ಆ ಮಹಾಪ್ರಭುವಿನ ಆಸ್ಥಾನದಲ್ಲಿ ವಿದೂಷಕನ ಕಳಿಸಿವೆ ನಾವು ಹಲ್ಕಿಸ್ಕೊಂಡು ನಿಂತ್ಕೊಳಕ. ಏ ಹಂಗೇನಿಲ್ರಿ, election ಟೈಮ್ನಲ್ಲಿ ಕೇಳಕತ್ತಾರೆ ಇವ್ರು ಅಂದ್ರೆ, ಭಾರತ ದೇಶದ ಪ್ರಜಾಪ್ರಭುತ್ವದಲ್ಲಿ, ಭಾರತ ದೇಶದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ವಿರುದ್ಧ ಸುಪ್ರೀಂ ಕೋರ್ಟ್ ಹೋಯ್ತು. ಅಲ್ಲಿ ತನಕ ಯಾಕೆ ತಂದ್ರಪ್ಪ ಇಪ್ಪತ್ತೇಳು ಮಂದಿ ನೀವು, ಇನ್ನೊಬ್ರು ಫೈನಾನ್ಸ್ ಮಿನಿಸ್ಟರ್, karnataka ವನ್ನು ಪ್ರತಿನಿಧಿಸಿದವರು. ಮತ್ತಲ್ಲಿ ಮಹಾಪ್ರಭುಗಳ ಲಾಯರ್ಗಳು ಸುಳ್ಳು ಹೇಳಿದ್ರು, ಅಲ್ಲ ಈ ಬರ ಪರಿಹಾರ ಕೊಡಬೇಕು ನಾವು, ಅದು ಕೇಂದ್ರಕ್ಕೆ ಬರದ ಮತ್ತೆ ಯಾಕೆ ಸುಪ್ರೀಂ ಕೋರ್ಟ್ಗೆ ಬಂದಾರ ಅಂತ. ಸುಳ್ಳೇನಲ್ಲ, ಹೋಗಿದ್ದು ಕೇಳಿದ್ ನಿಜ ತಾನೆ. ಈಗ ಸುಪ್ರೀಂ ಕೋರ್ಟ್ ಉಗಿದು ಉಪ್ಪ ಹಾಕಿ ಉಪ್ಪು ಹಾಕಿ ಕೊಡ್ತೀರೋ ಇಲ್ಲೋ ಅಂತ ಅಂದಾದ್ಮೇಲೆ ಈಗೇನೋ ಅನೌನ್ಸ್ ಮಾಡ್ತಾರಂತ, ನಾಳೆ ನಾಡಿದ್ರಾಗ ಈ ಇಪ್ಪತ್ತೇಳು ಮಂದಿ ಕೂಡ ನಾವು ತಂದ್ವಿ ಅಂತ ಹೊರ್ಕೊಳ್ಳೋಕೆ ಕುಂತ. ಹೀಗೆ ಕೋಟ್ಯಾಂತರ karnataka ಜನರ ಓಟನ್ನು ತೆಗೆದುಕೊಂಡು ಮಹಾಪ್ರಭುವಿನ ಭಟ್ಟಂಗಿಗಳಲ್ಲಿ ಒಬ್ಬರಾಗೋದಕ್ಕೆ ಒಂದು ಓಟ್ ಆದವರು ನಾವು ಮತ್ತೆ ಆರಿಸ್ಬೇಕಾ ಬೇಡ? ಇದು ನೇರ ಪ್ರಶ್ನೆ, ನನಗೆ ಉತ್ತರ ಹೇಳಬೇಕು ಅವರುಗಳಿಂದ. ಮತ್ತು ಒಂದು ಐದು ವರ್ಷನ ಹತ್ತು ವರ್ಷ ಆಳಿದ ಮೇಲೆ ಮತ್ತೆ election ಬಂದಾಗ ನಾವು ಸಾಕಷ್ಟು ಹಗರಣಗಳ ಬಗ್ಗೆ ಕೂಡ ಕೇಳ್ತೀವಿ. ಏನ್ ನಡೆಸಿರಿ ನೀವು ಈ ದೇಶದಾಗ ಈ ಹೋದ ಐದು ಹತ್ತು ವರ್ಷದಾಗ ಏನ್ ಮಾಡಿದ್ರಿ, ಏನ್ ಕೊಟ್ರಪ್ಪ ಮಾತು ನಮಗ? ಎರಡ್ ಸಾವಿರದ ಹದಿನೈದರಲ್ಲಿ ಮಹಾಪ್ರಭುಗಳು ನಾವು ನೂರು ಸ್ಮಾರ್ಟ್ ಸಿಟಿ ಕೊಡ್ತೀವಿ ಅಂತ ಹೇಳಿದ್ರು ಇಲ್ವೋ? ಒಂದ್ ಹತ್ತು ತೋರಿಸ್ರಿ. ನಾ ಹೊಸದಾಗ ಕೇಳ್ತಿಲ್ಲ, ನಾವು ಪ್ರಜೆಗಳು ಹೊಸದಾಗ ಕೇಳ್ತಿಲ್ಲ. ಕೊಡ್ತೀನಿ ಅಂತ ಹೇಳಿದೀಯ ಅಲ್ವೋ ನೀನು, ಹಂಗಂತ ನಿನ್ನ ಆಯಿಸಿದ್ದು. ಏ ಬರ್ತಾರ ಮಹಾಪ್ರಭುಗಳು, ಒಂದು ನೂರು ಸ್ಮಾರ್ಟ್ ಸಿಟಿ ಆಗುತ್ತೆ.
ಬರೀ ಬೆಂಗಳೂರು ಅಂತ ದೊಡ್ಡ ದೊಡ್ಡ ಪಟ್ಟಣಕ್ಕೆ ಹೋಗದೆ ಭಾರತ ದೇಶದ ಸಣ್ಣ ಸಣ್ಣದ್ರಲ್ಲಿ ಕೂಡ ಉದ್ಯೋಗಾವಕಾಶ ಸಿಗುತ್ತೆ, ಅಲ್ಲಿಯ ವಿದ್ಯಾಕೇಂದ್ರಗಳು ಒಳ್ಳೇದಾಗತ್ತೆ, ಆಸ್ಪತ್ರೆಗಳು ಬರುತ್ತವೆ, ಕಾಲೇಜುಗಳು ಬರುತ್ತವೆ. ನೂರು ಸ್ಮಾರ್ಟ್ ಸಿಟಿ ಭಾರತ ದೇಶದಲ್ಲಿ ಒಬ್ಬ ಪ್ರಧಾನಮಂತ್ರಿ ಹೇಳಿದ್ರು ಅಂದ್ರೆ ಏನೂ ಮಾಡ್ದ ಕುಂತಿಯಲ್ಪ ನೀನು. ಹತ್ತು ತೋರಿಸ್ಪಾ. ನನಗೊಂದು ಮುನ್ನೂರು ಮೂರು ಜನ ನೀವು ಎಂ ಪಿಗಳನ್ನು ಕೊಟ್ಟಿರಿ, ಒಬ್ಬೊಬ್ಬ ಒಂದೊಂದು ಹಳ್ಳಿನ ದತ್ತು ತಗೊಂಡು ನಾನೊಂದು ಮಾಡೆಲ್ village ಮಾಡ್ತೀನಿ ಅಂದ್ರೆ ಒಂದು ತೋರಿಸ್ರಿ. ಹಿಂಗ್ಯಾಕೆ ಸುಳ್ಳು ಹೇಳ್ಕೊಂಡು ಅಡ್ಡಾಡಕತ್ತೀನಿ ನೀನು? ಒಂದು ಒಂದು village ತೋರಿಸ್ರಿ. ನಾನು ಕೇಳೋದು ಸ್ಟ್ರೇಟ್ ಪ್ರಶ್ನೆ, ನನಗೆ ಪ್ರಶ್ನೆಗೆ ಉತ್ತರ ಬೇಕೇ ಹೊರತು ಮತ್ತೆ ನೀನ್ ಯಾರು ಕೇಳಕ ಅಂತ ಕೇಳಂಗಿಲ್ಲ ನೀನು. ನಿನಗಿಂತ ದೊಡ್ಡವ ನಾನು. ನಾವು ಓಟ್ ಹಾಕಿದ್ರೆ ನಮ್ಮ ಟ್ಯಾಕ್ಸ್ ನಲ್ಲಿ ಬದುಕವ ನೀನು, ನಮ್ಮ ದುಡ್ಡು ನೋಡ್ಕೋದ್ರಿಂದ ಮಾತು ಕೊಟ್ಟು ಬಂದವ್ರು ನೀನು. ಎಲ್ಲಿ ನೋಡಿದ್ರೆ ಏಮ್ಸ್ ಹಾಸ್ಪಿಟಲ್ ಅಂತ ಸುಳ್ಳು ಹೇಳೋದು. ಒಬ್ಬ ಪ್ರಧಾನಮಂತ್ರಿ ಈ ದೇಶದಲ್ಲಿ ದರ್ಭಂಗಲ್ಲಿ ಒಂದು ಏಮ್ಸ್ ಹಾಸ್ಪಿಟಲ್ ಕಟ್ಟಿದ್ದೀನಿ ಅಂತ ಹಚ್ಚ ಹಸಿ ಸುಳ್ಳು ಹೇಳ್ತಾರ ಒಬ್ಬ ಪ್ರಧಾನಮಂತ್ರಿ. ಅದನ್ನ ಕೇಳಬಾರ್ದೇನು ನಾವು? ಅಲ್ಲಿ ಹೋದ್ರೆ ಬಂದು ಬಯಲೈತಲ್ಲಿ. ಎರಡು ಕೋಟಿ ಉದ್ಯೋಗ ಅಂತ ಹೇಳಕತ್ತಿ, ಹತ್ತು ಸಾವಿರ ಉದ್ಯೋಗಕ್ಕೆ ಐವತ್ತು ಲಕ್ಷ ಜನ ನಮ್ಮ ದೇಶದ ಯುವಕರು ಲೈನ್ ನಿಂತಾರ. ಲಾಠಿ ಚಾರ್ಜ್ ಮಾಡ್ತೀಯನ? ಯಾಕೆ ಅವ್ರು ನಿನ್ನ ಪರಿವಾರ ಅಲ್ಲೇನ? ನೆನಪಿಸಿದ್ರೆ ದೇಶದ್ರೋಹಿ ಆಗ್ತೀವೇನು ನಾವು? ತುಕಡೆ ತುಕಡೆ ಗ್ಯಾಂಗ್ ಆಗ್ತೀವೇನು? ಅರ್ಬನ್ ನಕ್ಸಲ್ ಆಗ್ತೀವೇನು? ಏನ್ ಕೇಳಕತ್ತೀವಿ ನಿನ್ನ? ಟ್ಯಾಕ್ಸ್ ಗಳಿಲ್ಲ ಅಂದ್ರೆ ಬಿಡ್ತೀಯ ನೀನು? ಇನ್ಕಮ್ ಟ್ಯಾಕ್ಸ್ ರೇಟ್ ಎಲ್ಲ ಮಾಡ್ತೀವಿ, ಕಟ್ಟೇವಪ್ಪ. ನಾವು ದೇಶದ್ರೋಹ ಮಾಡಿಲ್ಲ, ನೀನ್ ನಮ್ಗೆ ಯಾಕೆ ಸುಳ್ಳು ಹೇಳಿದಿ? ಎಲ್ಲೋತು ಜಾಬು, ಕೆಲಸ ಎಲ್ಲೋತು? ಈಗ ಮತ್ತೆ ಇನ್ನೊಂದಷ್ಟು ಗ್ಯಾರಂಟಿ ಕೊಡಕ್ ಶುರು ಮಾಡಾರ. ಅಂದ್ರೆ ಮೊದಲನೇ ಗ್ಯಾರಂಟಿಗೆ ವಾರಂಟಿ ಇಲ್ಲ, ಈಗ ಮತ್ತೆ ಹೊಸ ಗ್ಯಾರಂಟಿ ಯಾವ ವಾರಂಟಿ ನಂಬೋದಪ್ಪ ನಿನ್ನ? ಮಾತು ಮಾತಿಗೆ ದರ್ಶನ ಕೊಡೋದು, ರಾಜನ ಹಂಗ ಬರೋದು, ದಿನಕ್ಕೆ ಐದು ಡ್ರೆಸ್ ಹಾಕೊಳ್ಳೋದು, ನಿನ್ನ ಅಂತಃಪುರದಲ್ಲಿ ಬರೀ ಮೇಕಪ್ ಮೆನ್ಗಳು, ಫೋಟೋಸು, ಸೆಲ್ಫಿಗಳು. ಕೇರಳದಲ್ಲಿ ದೊಡ್ಡ ಚಂಡಮಾರುತ ಬಂದು ಜನ ಸಾಯ್ತಾ ಇದ್ರೆ ಮೂರು ಸಾವಿರ ಕೋಟಿಗೆ ಪ್ರತಿಮೆ ತೆಗೆಯೋದು, ಅದಕ್ಕೆ ಸೆಲ್ಫಿ ತಗೊಳ್ಳೋದು. ಯಾವೂರಿನ ಮಹಾರಾಜ ನೀನು? ಯಾವ ದೊಣ್ಣೆ ನಾಯಕ ನೀನು? ಎಲ್ಲಿ ನಿಮ್ಮ ಮನೆಯಿಂದ ಆಸ್ತಿ ತಂದಿ ನಿನ್ನೆಲ್ಲಿಗೆ? ಮಾತಾಡಿದ್ರೆ ವಿಶ್ವಗುರು ಹಂಗಂತ. ಈಗ election ಓಟ್ ಇರ್ತೈತಿ, ಓಟ್ ಹಾಕಕ್ಕ ನಮ್ಮ ಪ್ರಜೆಗಳನ್ನ ಬಸ್ಸು ಲಾರಿ ಹಾಕೊಂಡು ಕರ್ಕೊಂಡು ಹೋಗ್ತೀವಲ್ವ. ಆದ್ರ ಕೋವಿಡ್ನಾಗ ನನ್ನ ದೇಶದ ಜನ ನಡಿಬೇಕಾದ್ರ ನಿಮ್ಮ ಒಬ್ಬ ಎಂ ಪಿ ಒಂದು ಬಸ್ ಯಾಕೆ ಕಳಿಸಿಲ್ವೋ? ನೀನು ವಿಶ್ವಗುರು ಮಹಾರ ಪ್ರಭು, ನಿಮ್ಮಲ್ಲಿ ಒಬ್ಬ ಯಾಕೆ ಒಂದು ಬಸ್ ಕಳ್ಸಿಲ್ಲ ನನಗೆ ಹೇಳ್ರಿ. ಒಂದು ಬಸ್ಸು ಒಂದು ಲಾರಿ ರೀ ಮನೆಗೆ ಹೋಗಾಕ. ನಮ್ಮ ಒಂದು ರೋಡ್ ನಲ್ಲಿ ಬಿಟ್ಟು ತಟ್ಟಿ ಹೊಡಿ ಜಾಗಟೆ ಹೊಡಿ ಅಂತ ಕುಂತಿಯ ಹೊರತು ಒಂದು ಸೈಂಟಿಫಿಕ್ ಟೆಂಪರ್ ಇಲ್ಲ. ನೀನ್ ರಾಮನ್ ದೇವಸ್ಥಾನ ಕಟ್ಟು, ರಾಮರಾಜ್ಯ ಎಲ್ಲಿ ಅಂತ ಕೇಳಕತ್ತೇನೆ ನಾನು. ರಾಮರಾಜ್ಯ ಇಲ್ಲದ ರಾಮನ ಇಟ್ಕೊಂಡು ನಾವೇನ್ ಮಾಡೋದು? ನೀನ್ ಬರೋಕು ಮುಂಚೆ, ನಿನ್ನ ಪಕ್ಷ ಬರೋಕು ಮುಂಚೆ ಕೂಡ ದೇವರಿದ್ರು ಈ ದೇಶದಾಗ, ನಡ್ಕೊಂಡು ಹೋಗಿಲ್ಲ. ಅವ್ರವ್ರ ನಂಬಿಕೆ ಅವ್ರವ್ರಿಗೆ. ನಮ್ಮ ಮಕ್ಕಳಿಗೆ ಸರ್ಕಾರಿ ಶಾಲೆಗಳು ಒಳ್ಳೆಯ ವಿದ್ಯಾಭ್ಯಾಸ ಯಾಕಿಲ್ಲ? ಇಷ್ಟು ವರ್ಷ ಆತಲ್ಲಪ್ಪ ನೀನು ದೇಶಕ್ಕೋಸ್ಕರ ಬಂದವ, ಒಂದು ಒಳ್ಳೆ ದವಾಖಾನೆ ಯಾಕಿಲ್ಲ ನಮಗ? ಯಾಕೆ ಹಂಗ ರಕ್ತ ಹಿಂಡಕತ್ತಾರ? ಎಲ್ಲಿ ನೋಡಿದ್ರು ಬಿಲ್ ಹಾಕಿ ಹೇಳೋರ್ ಕೇಳೋರು ಇಲ್ಲನ. ಈಗ ಬಾಂಡ್ ವ್ಯವಹಾರ ಹೇಳಪ್ಪ, ಏನದು ನಿಂದ ಕತಿ? ಎಲೆಕ್ಟ್ರಾಲ್ ಬಾಂಡ್ ಏನದು ಹೇಳು. ಯಾಕ ನೀ ಎಲೆಕ್ಟ್ರಾಲ್ ಬಾಂಡ್ ಅಂತ ತಂದಿ? ಅದನ್ನ ಯಾಕ ಜನಕ್ಕ ಪ್ರಜೆಗಳಿಗೆ ಗೊತ್ತಿಲ್ಲದೆ ಮುಚ್ಚಿಡ್ಬೇಕು ಅಂತ ರೂಲ್ ಯಾಕಪ್ಪ ತಂದಿ ನೀನ? ಆಮೇಲೆ ನೋಡಿದ್ರ ನಮಗೆ ಎಷ್ಟು ಶೂನ್ಯ ಅಂತ ಎಣ್ಸಕ್ ಆಗೋದಿಲ್ಲ, ಸಾವಿರಾರು ಕೋಟಿ ಅಂತ ಯಾಕೆ ಬೇಕು ನಿನಗೆ ಅಷ್ಟೊಂದು ದುಡ್ಡು? ಅರ್ಥ ಆಗ್ತಿಲ್ಲ ನಮಗೆ. ಖರೆ ಕೆಲಸ ಮಾಡಿದ್ರ ಇಷ್ಟು ಖರ್ಚು ಮಾಡೋ ಅವಶ್ಯಕತೆ ಇತ್ತೆ ನಿನಗೆ? ಯಾರು ದುಡ್ಡದು? ಯಾರ ಹತ್ರ ತಗೊಂಡು? ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿ ಇದು ಅನೈತಿಕ ಅಂತ ಹೇಳಾತಲ್ಲ. ಹೇಳಾದ್ಮೇಲೆ ಕೊಡ್ಬೇಕು ಬಿಡ ಲೆಕ್ಕ. ಯಾಕೆ ಕೊಡಕತ್ತಿಲ್ಲ ಲೆಕ್ಕ? ನೀನು ಲೆಕ್ಕ ಕೊಡ್ತಿಲ್ಲ. ಮೊನ್ನ ಫೈನಾನ್ಸ್ ಮಿನಿಸ್ಟರ್ ನಾವು ಮತ್ತೆ ಗೆದ್ದು ಬಂದ್ರೆ ಮತ್ತೆ ತರ್ತೀವಿ ಅಂತೀರಿ ಅಂದ್ರ ಸುಪ್ರೀಂ ಕೋರ್ಟ್ನ ಪ್ರಶ್ನೆ ಮಾಡ್ತೀರಿ ನೀವು. ಆ ಆರು ಸಾವಿರ ಕೋಟಿ ಯಾರ್ಯಾರ ಹತ್ರ ತಗೊಂಡು ಯಾಕೆ ಹೇಳಕತ್ತಿಲ್ಲ ನೀನು? ಒಂದು ಟನಲ್ ಬಿತ್ತು, ನಲವತ್ತೆರಡು ಜನ ಸಿಕ್ಕಾಕೊಂಡಿದ್ರು. ಅದನ್ನ ಕಟ್ಟಿದವನ ಹತ್ರ ಯಾಕೆ ಬಾಂಡ್ ತಗೊಂಡೆ ನೀನು? ಅವ ಕಳಪೆ ಕಾಮಗಾರಿ ಮಾಡ್ತಾನಂತ ಗೊತ್ತಿದ್ದು ಅವನ ಹತ್ರ ಒಂದು ಸಾವಿರ ಕೋಟಿ ಬಾಂಡ್ ತಗೊಂಡು ನನ್ನ ನಮ್ಮ ಪ್ರಜೆಗಳ ತೆರಿಗೆ ದುಡ್ಡನ್ನ ಅವನಿಗೆ ಹದಿನಾಲ್ಕು ಸಾವಿರ ರೂಪಾಯಿ ಕಾಂಟ್ರಾಕ್ಟ್ ಯಾಕೆ ಕೊಟ್ಟೆ ನೀನು? ಕಳ್ಳಲ್ಲ ನೀನು? ಆ ಸಾವಿಗೆ ಯಾರ ಕಾರಣ? ನೀನೇ ಅಲ್ಲ. ಕೋವಿಡ್ ಬಂತು, ಒಂದು ಮೆಡಿಕಲ್ ಫಾರ್ಮಾ ಐತಿ, ಅವ ಕಳಪೆ ಔಷಧಿ ಮಾಡ್ಯಾನ, ಅದನ್ನ ಜನ ಸತ್ತಾರ. ಅವ್ರಿಗೆ ನೀನು ಹಣ ಇಸ್ಕೊಂಡು ಯಾಕೆ ಕೊಟ್ಟೆ? ನಿನಗೆ ಅಂತ ದುಡ್ಡು ಯಾಕೆ ಬೇಕಿತ್ತು ನಿನಗ? ಆ ಸಾವಿಗೆ ಯಾರ ಕಾರಣ? ಆದ್ರೆ ಇವತ್ತು ಒಂದು ವಿರೋಧ ಪಕ್ಷದವರು ಒಂದು ಚುನಾವಣೆ ಬಂದಾಗ ಅವರು ಅವರ ಪ್ರಣಾಳಿಕೆಯನ್ನ ಇಟ್ರಪ್ಪ, ಮ್ಯಾನಿಫೆಸ್ಟೋನ. ನೀ ಏನು ಮಾಡ್ಬೇಕು? ಆ ಅವ್ರೇನ್ ಹೇಳೋದು, ನನ್ನ ಮ್ಯಾನಿಫೆಸ್ಟೋ ನೋಡ್ರಿ ಅಂತ ಹೇಳ್ಬೇಕು ಹೊರಟು ಅದು ಮುಸ್ಲಿಂ ಲೀಗ್ ಅಂತ ಯಾಕೆ ಹೇಳ್ತೀಯ? ಮತ್ತೆ ಜಾತಿ ಧರ್ಮ ಯಾಕೆ ತರ್ತೀನಿ? ನಿನ್ ತಲೆಯಾಗ ಏನು ಹುಳುಕ್ ಯಾಕೆ ಆಯ್ತದ? ಒಂದು ಮಲ್ಲಿಗೆ ಹೂ ಇದ್ರೆ ಅದ್ರ ಒಳಗಿನ ವಾಸನೆ ಹೊರಗೆ ಬರ್ತೈತಿ. ನೀನ್ ಮಾತಾಡಿದ್ರೆ ಈ ಕೆಟ್ಟ ವಾಸನೆ ಯಾಕೆ ಬರ್ತೈತಿ ನನಗ? ಎಂತ ಅದು ಮಾಂಗಲ್ಯ ಕಿತ್ಕೊಳಕ್ ಬಂದಾರ, ಆಸ್ತಿ ಕಿತ್ಕೊಳಕ್ ಬಂದಾರ, ಸುಳ್ಳು ಸುಳ್ಳೆ ಯಾಕೆ ಹೇಳಕತ್ತಿ ಅಂದ್ರೆ ನಡಗಾಕತ್ತಿ. ನಿನಗೆ ಅರ್ಥ ಆಗೈತಿ, ಜನಕ್ಕೆ ಅರ್ಥ ಆಗ್ತೈತಿ, ಇವತ್ತಿನ ಯುವಕರಿಗೆ ಅರ್ಥ ಆಗತ್ತೆ, ನಿನ್ನ ಅಷ್ಟು ನಾಟಕ ಬಯಲಾಗೈತಿ. ಈ ಪ್ರಶ್ನೆಗಳನ್ನ ನಾವು ಜನರ ಮೂಲಕ ಕೇಳಲೇಬೇಕು. ಐನೂರಕ್ಕೂ ಮೇಲೆ ಜನ ಅಲ್ಲಿ ಹೋಗಿ ಪಾರ್ಲಿಮೆಂಟ್ನಲ್ಲಿ ಕೂತು ನಮ್ಮ ದೇಶದ, ನಮ್ಮ ಮಕ್ಕಳ, ನಮ್ಮ ಯುವಕರ ಭವಿಷ್ಯಕ್ಕಾಗಿ ರೂಲ್ಸ್ ಮಾಡ್ತಾರೆ, ಕಾನೂನುಗಳನ್ನ ತರ್ತಾರೆ, ಚರ್ಚೆ ಮಾಡ್ತಾರೆ. ನೀನ್ ಹೇಳಕತ್ತಿ ನನ್ನ ಮಾರಿ ನೋಡು, ನನ್ನ ಮುಖ ನೋಡು ಓಟ್ ಹಾಕು ಅಂತಿ. ಎಂತೆಂತವ್ರು ಅದಾರ ನಿನ್ನ ಪಾರ್ಟಿ ಒಳಗೆ? ಈಗ ಹೋಗ ನಟಿಮಣಿ ಅದಾಳ. ಭಾರತಕ್ಕೆ ಮೊದಲ ಪ್ರಧಾನಿ ಸುಭಾಷ್ ಚಂದ್ರ ಬೋಸ್ ಅಂತ. ಸ್ವತಂತ್ರ ಬಂದಿದ್ದು ಎರಡ್ ಸಾವಿರದ ಹದಿನಾಲ್ಕು ಅಂದ್ರೆ ಮಹಾಪ್ರಭು ಬಂದ್ಮೇಲೆ ಸ್ವತಂತ್ರ ಬಂತೇನ? ನಾನು ನೇರವಾಗಿ ಒಂದು ಪ್ರಶ್ನೆ ಕೇಳ್ತೀನಿ, ಈ ಮಹಾಪ್ರಭುವಿನ ಪಕ್ಷ ಏನಿದೆ ಅದರಲ್ಲಿ ಒಬ್ಬ ಸ್ವತಂತ್ರಕ್ಕಾಗಿ ಹೋರಾಡಿದ ಒಬ್ಬ ವೀರನ್ ತೋರಿಸಿ ನನಗೆ. ಅವರೋ ಇಲ್ಲ, ಇಂಥ ಒಂದು ಸಂಸ್ಥೆಯನ್ನು ಬ್ಯಾನ್ ಮಾಡಿದ ಸ್ವತಂತ್ರ ವೀರ ಪಟೇಲನ ಕಿಡ್ನಾಪ್ ಮಾಡಿ ಮೂರು ಸಾವಿರ ಕೋಟಿ ಹಾಕಿ ಸ್ಟಿಲ್ ತಗೊಳ್ಳೋದಷ್ಟೇ, ಭಗತ್ ಸಿಂಗ್ ಸ್ಟಿಲ್ ತಗೊಳ್ಳೋದಷ್ಟೇ, ಇವ್ರಿಗೆ ಚರಿತ್ರೆನೇ ಇಲ್ಲ. ಇಂಥವ್ರು ಬೇಕನ? ಇನ್ನೊಬ್ಬರಂತ ಅವನ ಅರುಣ್ ಗೋವಿಲ್ ಅಂತ ಒಬ್ಬ ನಟ, ಅವನು ಎಂ ಪಿ ಆಗಕ್ಕೆ ಬೇಕಾಗಿರುವ ಒಂದೇ ಒಂದು ಅರ್ಹತೆ, ನಾ ಸಣ್ಣವಿದ್ದಾಗ ರಾಮಾಯಣ ಸೀರಿಯಲ್ ರಾಮನ್ ಪಾತ್ರ ಮಾಡಿದ್ದವ. ಧರ್ಮದ ಹೆಸರಲ್ಲಿ ಆಟ ಆಡಕತ್ತಿಲ್ಲ ನೀನು. ಮೊನ್ನೆ ಒಬ್ಬ ಜರ್ನಲಿಸ್ಟು, ನಮ್ಮಂತ ಮಾಧ್ಯಮದವರು ಏನ್ ಮಾಡಕತ್ತೀರಿ, ಏನ್ ನೀವು ಏನ್ ಯೋಚನೆ ಮಾಡಕತ್ತೀರಿ ನಿಮ್ಮ ಕ್ಷೇತ್ರಕ್ಕೆ ಅಂದ್ರೆ, ಏ ಈಗ ಬಂತೀನಿ, ಹೋಗ್ತಾ ಹೋಗ್ತಾ ಕಲಿತೇನೆ ನಾನು ಅಂತ. ಹೇಮಾ ಮಾಲಿನಿ ಹೋಗ ನಟಿಮಣಿ, ಆಕೀಗ ಅವ್ರ ಊರು ಪಕ್ಕದ ಕಾಡಿಂದ ಊರಿಗೆ ದೇವಸ್ಥಾನ ಸುತ್ತಮುತ್ತ ಕೋತಿಗಳ ಕಾಟ ಹೆಚ್ಚಾದ್ರೆ ಆಕಿ ಕೊಡೋ ಪರಿಹಾರ ಏನು ಗೊತ್ತೇನ? ಆ ಏನಿಲ್ಲ, ಭಾಳ ಚಲೋ ಕಾಡೊಳಗ ಹೂವಿನ ಮರ ಬೆಳೆಸೋಣ ಅಂತದ್, ಯಾವಾಗ ಬೆಳಿಬೇಕು, ಯಾಕೆ ಕೋತಿಗಳು ಹೋಗ್ಬೇಕು? ಇಂಥವ್ರನ್ನ ಒಂದು ಸಂವಿಧಾನವನ್ನ ತಮಾಷೆ ಮಾಡಕತ್ತಿಲ್ಲ ಅನಪ ನೀನ. ನನ್ನ ಮುಖ ನೋಡಿ ಸಾಕು ಓಟ್ ಮಾಡಿ ಅಂದ್ರೆ, ನಿನ್ನ ಮುಖ ನೋಡಿ ಇಂಥ ಮೂರ್ಖರನ್ನ ಆರಿಸಿದ್ರೆ ನನ್ನ ನಿಮ್ಮ ಮಕ್ಕಳ ಭವಿಷ್ಯ ಏನಾಗಬೇಕು?
ಈ ದೇಶದ ಪರಿಸ್ಥಿತಿ ಏನಾಗಬೇಕು? ಇವತ್ತು ದಕ್ಷಿಣ ಭಾರತ ಬಂದು ಭಾರಿ ದೊಡ್ಡ ಡಬಲ್ ಇಂಜಿನ್ ಸರ್ಕಾರ ಅಂತ ಹೇಳಕತ್ತಿ. ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ನಿಮ್ಮ ಉತ್ತರ ಭಾರತಕ್ಕೆ ನಮ್ಮ ದಕ್ಷಿಣ ಭಾರತದ ಜನ ವಲಸೆ ಹೋಗ್ತಿಲ್ಲ. ನಿಮ್ಮ ಡಬಲ್ ಇಂಜಿನ್ ಯು ಪಿ ಎಲ್ಲ ಇದೆಯಲ್ಲ ಸರ್ಕಾರ, ಬಿಹಾರ ಎಲ್ಲ, ಅಲ್ಲಿ ನಿಮ್ಮ ಆಳ್ವಿಕೆ ಸರಿ ಇಲ್ದಿರೋದು ಅಲ್ಲಿಂದ ಓಡ್ ಬಂದು ನಮ್ಮೂರಾಗ ಮಾರ್ವಾಡಿ ಅಂಗಡಿ ಇಟ್ಟುಕೊಂಡು, ಪಾನಿಪುರಿ ಅಂಗಡಿ ಇಟ್ಕೊಂಡು ಬದುಕ್ತಿದ್ದಾರೆ. ನಾವು ಬರ್ರಿ ಬರ್ರಿ ನಮ್ಮೂರ್ನವ್ರೆ ನೀವು ಬದುಕಿ ಅಂತ ಹೇಳ್ತಿದೀವಿ. ನಮಗೆ ಬೇಕಾಗಿರೋದು ನಾವು ಯಾವ ಪಕ್ಷದವರಲ್ಲ. ನೀ ಏನ್ ಅನ್ಕೊಂಡ್ಬಿಟ್ಟಿ, ನಿನಗೊಂದು ಮೂವತ್ತಾರು ಪರ್ಸೆಂಟ್ ಐತೆ ಭಾರತ ದೇಶದಲ್ಲಿ. ಅಂದ್ರೆ ಭಾರತ ದೇಶದಲ್ಲಿರೋ ಎಲ್ಲಾ ಪ್ರಜೆಗಳು ನಿನ್ನ ಪಾರ್ಟಿ ಅನ್ಕೊಂಡೇನ? ಇಲ್ಲಿ ಕಾಂಗ್ರೆಸ್ ಐತಿ, ಎಲ್ರು ಕಾಂಗ್ರೆಸ್ನವ್ರೇನ? ಅಲ್ಲ, ನೀವು ಐದು ವರ್ಷಕ್ಕೆ ಒಮ್ಮೆ ಬರ್ತೀರಿ, ನೀವು ಮಾತು ಕೊಟ್ರೆ ನಂಬುತ್ತೀವಿ, ಓಟ್ ಹಾಕ್ತೀವಪ್ಪ. ನೀವು ಸರಿ ಇಲ್ದಿದ್ರೆ ಇಳಿಸ್ತೀವಿ. ಪರ್ಮನೆಂಟ್ ನಾವು, ಹಣ ನಮ್ದು, ಟ್ಯಾಕ್ಸ್ ನಮ್ದು, ಬದುಕು ನಮ್ದು, ದೇಶ ನಮ್ದು. ನಿಮ್ಮನ್ನು ಪ್ರಶ್ನೆ ಮಾಡಿದ್ರೆ ನಾವು ದೇಶದ್ರೋಹಿ ಆಗ್ತೀವೇನ? ದಯವಿಟ್ಟು ಮಾಧ್ಯಮದ ಮೂಲಕ ಪ್ರಜೆಗಳಿಗೆ ಹೇಳ್ತಾ ಇರೋದು, ನೀವು ಹಿಂಗ ಮಂಗ ಆಗ್ತಾ ಹೋದ್ರೆ ಮಂಗ ಮಾಡ್ಕೊಂತ ಕುಂದಿರ್ತಾರೆ. ಈ ದೇಶ ಉದ್ಧಾರ ಆಗ್ಬೇಕು ಅಂದ್ರೆ, ಇವತ್ತಿನ ಯುವಜನತೆ ಬೆಳಿಬೇಕು ಅಂದ್ರೆ, ನಮ್ಮ ಮಕ್ಕಳ ಭವಿಷ್ಯ ಸರಿ ಆಗ್ಬೇಕಂದ್ರೆ, ಇವರನ್ನು ಇಳಿಸಿ ನಮಗೆ ಮಾತು ಕೊಟ್ಟು ದ್ರೋಹ ಮಾಡಿದವ್ರನ್ನ, ಚೂರಿ ಹಾಕದವ್ರನ್ನ ಇಳಿಸ್ಬೇಕು. ರೈತರು ಮಿನಿಮಮ್ ಗ್ಯಾರಂಟಿ ಪ್ರೈಸ್ ಇಷ್ಟು ಕೊಡ್ತೀನಪ್ಪ, ಇಷ್ಟು ಕೊಡಕ್ಕಾಗೋದಿಲ್ಲ ಹೇಳಬೇಕೆ ಹೊರತು ಅವ್ರು ರೋಡ್ ಆಗೈತಿ ನಿನ್ನ ಅಂದ್ರೆ ನಿನಗೆ ಮಣಿಪುರ ನಿನ್ನ ಪರಿವಾರ ಅಲ್ಲ, ರೈತರು ನಿನ್ನ ಪರಿವಾರ ಅಲ್ಲ, ನಿನ್ನ ಪ್ರಶ್ನೆ ಮಾಡೋ ನಿನ್ನ ಪರಿವಾರ ಅಲ್ಲ. ಯಾವ್ದು ನಿನ್ನ ಪರಿವಾರ? ಸಂಘ ಪರಿವಾರ. ನಿನ್ನ ಪರಿವಾರದಲ್ಲಿ ರೈತರಿಲ್ಲ. ಈ ಮಾತುಗಳನ್ನ ನಿಮ್ಮ ಮೂಲಕ, ಮಾಧ್ಯಮದ ಮೂಲಕ ಜನರಿಗೆ ತಿಳಿಸುವ ಜವಾಬ್ದಾರಿ ನನ್ನದು. ಇದು ಕೋಪದಿಂದ ಹೇಳ್ತಿಲ್ರಿ, ಆತಂಕದಿಂದ ಹೇಳ್ತಿದ್ದೇನೆ, ನೋವಿನಿಂದ ಹೇಳ್ತಾ ಇದ್ದೇನೆ. ನಾವಿನ್ನು ಮೂರ್ಖರಾಗೋದು ಬೇಡ. ನಾವು ಯಾವ ಧರ್ಮದ ವಿರುದ್ಧ ಮಾತಾಡಿಲ್ಲ, ನೀನು ಕೆಲಸ ಮಾಡಿಲ್ಲ ಅನ್ನೋದನ್ನ ಹೇಳ್ತಾ ಇದೀವಿ. ಮುಂದೆ ನೀವು ಬಂದ್ರೆ ನಿಮ್ಮ ಪ್ರತಿನಿಧಿ ಕೆಲಸ ಮಾಡಿದಾನ ಅಂತ ಕೇಳಿ, ಯಾರ್ಯಾರ ಮುಖಾನ ನೋಡ್ಕೊಂಡ್ರೆ ಅವ್ರು ಬಂದಿಲ್ಲಿ ಬಾಳ್ವೆ ಮಾಡುವುದಿಲ್ಲ, ನಾವೇ ಬಾಳ್ಬೇಕು. ಹಂಗಾಗಿ ಯೋಚನೆ ಮಾಡಿ.